ಆಮೇಲೆ ಯೂಟ್ಯೂಬ್ ಫಾಲೋವರ್ ನಾನು ಇದ್ದೀನಿ, ಅವ್ರದ್ದು ಸಬ್ಸ್ಕ್ರೈಬು ಮಾಡಿದ್ದೀನಿ. ಯಾಕಂದರೆ ಒಳ್ಳೆ ಮಟೀರಿಯಲ್ ಸಿಗ್ತಾ ಇದೆ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಗೆ. ಆಮೇಲೆ ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸಗಳು, ಆಮೇಲೆ ಸಂಡೇನೂ ಸಹ ನೀವು ಕ್ಲಾಸಿಗೆ ಬರ್ತೀರ ಅನ್ನೋದು ಭಾಳ ಹೆಮ್ಮೆ ವಿಚಾರ. ಅದಕ್ಕಾಗಿ ನಾನು ಡಿಸ್ಟಿಕ್ ಲೆವೆಲ್ಲು ಎಲ್ಲ ತಾಲೂಕಿಂದ ಒಂದು ಶಾಲೆಯನ್ನು ಆಯ್ಕೆ ಮಾ ಆಯ್ಕೆ ಮಾಡ್ಕೊಂಡಾಗ ಜಮಖಂಡಿ ತಾಲೂಕಿಂದ ನಮಗೆ ಅಲಗೂರು ಶಾಲೆಯಿಂದ ನಮ್ಗೆ ಒಳ್ಳೆ ಡೇಟಾ ಕಲೆಕ್ಟ್ ಆಗ್ತದೆ. ಇದು ಬಂದದ್ದು ಒಂದು ವಿಶೇಷ ಅಂದರೆ ಸ್ಟೇಟ್ ಲೆವೆಲ್ ಒಂದು ರಿಸರ್ಚ್ ಮಾಡ್ತಾ ಇದ್ದಾರೆ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಂಗೆ. ಅದಕ್ಕೆ ಸಂಬಂಧಪಟ್ಟಂಗೆ ಶಾಲೆ ಒಳಗೆ ಏನಿದೆ ಅದು ಎಕ್ಸಾಕ್ಟ್ ಡೇಟಾ ಬೇಕಾಗಿದೆ ಅವ್ರಿಗೆ. ಡೇಟಾ ಮೀನ್ಸ್ ಮಾಹಿತಿ. ಆ ಮಾಹಿತಿಯನ್ನು ನಾವಿಲ್ಲಿ ಒಂದು class room observe observation another one is sir ಒಂದಿಷ್ಟು ಪ್ರಶ್ನೆಗಳಿದಾವೆ, ಆ ಪ್ರಶ್ನೆಗಳಿಗೆ ಅವ್ರ ಸರ್ ಅಭಿಪ್ರಾಯ, ಆಮೇಲೆ ಹೆಡ್ ಮಾಸ್ಟರ್ ಅಭಿಪ್ರಾಯ, ಆಮೇಲೆ ಕ್ಲಾಸ್ನ್ಯಾಗ ಯಾವ ಥರ ಇದೆ ಕ್ಲಾಸ್ ರೂಮ್ ಸಿಚುವೇಶನ್ನು, ಇವೆಲ್ಲ ಡೇಟಾಗಳು ಬೆಂಗಳೂರಿಗೆ ಹೋಗ್ತವೆ. ಆಮೇಲೆ ಇದಷ್ಟೇ ಅಲ್ಲ, ಹದಿನಾರು ಜಿಲ್ಲೆಯಿಂದ ಡೇಟಾಗಳು ಕಲೆಕ್ಟ್ ಆಗ್ತವೆ. ಆಮೇಲೆ ರಾಜ್ಯದ ಎಲ್ಲ ಮ್ಯಾಥ್ಸ್ ಟೀಚರು ಒಂದು ಲಿಂಕ್ ಕೊಟ್ಟಿದ್ದೀವಿ, ಅಲ್ಲಿ ಸಾಕಷ್ಟು ಪ್ರಶ್ನೆಗಳಿದ್ದಾವೆ, ಅದಕ್ಕೆಲ್ಲ ಅವ್ರು ಆನ್ಸರ್ ಮಾಡ್ತಾರೆ. ಆ ಡೇಟಾನ ಹೋಗಿ ಕೊನೆಗೆ ಒಂದು ಏನಾಗ್ತದೆ, ಒಂದು ರಿಸರ್ಚ್ ಸಂಶೋಧನೆ ಏನಾಗ್ತದೆ, ಡೇಟಾ ಹೊರಗಡೆ ಬರ್ತದೆ. ಅದು ನಿಮಗೆ ಗಣಿತವನ್ನು ಇನ್ನಷ್ಟು ಸರಳವಾಗಿ ಯಾವ ರೀತಿ ಕಲಿಬೋದು, ಮ ಗಣಿತವನ್ನು ಕಲೀಲಿಕ್ಕೆ ಇರ್ತಕ್ಕಂಥ ಮಕ್ಕಳ ತೊಂದರೆಗಳು ಯಾವುವು, ಅದು ರೂಟ್ ಲೆವೆಲ್, ಅದು ರೂರಲ್ ಏರಿಯಾದೊಳಗೆ ಯಾವ್ಯಾವ ಕಷ್ಟಗಳದಾವ ಅನ್ನೋದನ್ನು ಸ್ವಲ್ಪ ಬೆಂಗಳೂರದವ್ರಿಗೆ ಐಡಿಯಾಸ್ ಬೇಕಾದ್ರಿಂದ ಅವರೇ ಎಲ್ಲ ಶಾಲೆಗೆ ಹೋಗೋಕ್ಕಾಗಂಗಿಲ್ಲ ಅಂದಾಗ ನಮ್ಮನ್ನೆಲ್ಲ ಕರೆಸ್ಕೊಂಡು ಒಂದು ದಿವಸ ತರಬೇತಿಯನ್ನು ಕೊಟ್ಟು ಈ ಮಾಹಿತಿಗಳನ್ನೆಲ್ಲ ಅವರೊಂದು ನಮಗೆ ಗೂಗಲ್ ಶೀಟ್ ಕೊಟ್ಟರು. ಅದರೊಳಗೆ ನಾವೆಲ್ಲ ಎಂಟ್ರಿ ಮಾಡಿ ಪ್ರತಿ ದಿವಸ ವಿತ್ ಫೋಟೋಸ್ ಅವರಿಗೆಲ್ಲ ನಾವು ಶೇರ್ ಮಾಡ್ತೀವಿ. ಅದಕ್ಕೆ ನೀವು ಭಾಳಷ್ಟು ಮ್ಯಾಥ್ಸ್ ಸಂಬಂಧಪಟ್ಟಂಗೆ ಸರ್ ಮಾಡಿಸ್ತಾರೆ, ಅದಕ್ಕೆ ನಿಮ್ಮದು ಸಪೋರ್ಟ್ ಭಾಳ ಇದೆ. ಯಾಕಂದ್ರೆ ನಾವು ಹದಿನೇಳು ವರ್ಷ ಕೆಲಸ ಮಾಡಿದ್ವಿ, ನಮ್ಮಷ್ಟು ಎಫರ್ಟ್ ಒಂದು ಒಂದೊಂದು ಟೈಮ್ ಮಕ್ಕಳು ಮಾಡ್ತಾ ಇರಲಿಲ್ಲ. ಬಟ್ ಇಲ್ಲೇ ಹಂಗಾಗಿಲ್ಲ, ನೀವು ಸರ್ ಜೊತೆ ಭಾಳಷ್ಟು ಕೈ ಜೋಡಿಸ್ತಾ ಇದ್ದೀರಿ ಅಂತೇಳಿ ನಾನು ಭಾಳಷ್ಟು ಸರಿ ಅಬ್ಸರ್ವೇಷನ್ ಮಾಡ್ತಾ ಇರ್ತೀನಿ. ಸರ್ ಗಣಿತ ಗಣಕದ್ದು ಫೋಟೋಸ್ ಎಲ್ಲ ಶೇರ್ ಮಾಡ್ತಾ ಇರ್ತಾರೆ, ಆಮೇಲೆ ಅವ್ರ ಸ್ಟೇಟಸ್ ಎಲ್ಲ ನೋಡ್ತಾ ಇರ್ತೀನಿ ನಾನು. ಅಂದ್ರೆ ಆ ಥರ ಕೆಲಸಗಳಾದಾಗ ನಮ್ಮ ಸರ್ಕಾರಿ ಮಕ್ಕಳು, ನಮ್ಮ ಸರ್ಕಾರಿ ಶಾಲೆಗಳು ಏನಾಗ್ತವೆ, ಇನ್ನಷ್ಟು ಏನಾಗ್ತವೆ, ಸಮೃದ್ಧಿಯಿಂದ ಇರಲಿಕ್ಕೆ ಸಾಧ್ಯ ಆಗ್ತದೆ. ನೀವೆಲ್ಲ ನೋಡ್ತಾ ಇದ್ರೆ ಅಡ್ಮಿ ಅಡ್ಮಿಷನ್ಸ್ ಎಲ್ಲ ಕಡಿಮೆ ಆಗ್ತಾ, ಶಾಲೆಗಳು ಸೌತ್ ಕರ್ನಾಟಕದಾಗೆಲ್ಲ ಒಂದು ಹೈಸ್ಕೂಲ್ ಅಂದ್ರೆ ಹದಿನೆಂಟು ಮಕ್ಕಳು, ಏಟ್ತಕ್ಕೆ ಒಂದು ಅಡ್ಮಿಷನ್ ಇಲ್ಲ ಸರ್. ಹತ್ತನೇ ಕ್ಲಾಸಿಗೆ ಈ ವರ್ಷ ಹತ್ತು ಮಕ್ಕಳು ಪಾಸ್ ಆಗಿ ಹೋದ್ರೆ ಹೈಸ್ಕೂಲ್ ಉಳಿತಕ್ಕಂಥ ಮಕ್ಕಳು ಎಷ್ಟು? ಎಂಟು ಮಕ್ಕಳು. ಅವು ನೈನ್ತ್ ಬಂದು ಟೆಂತ್ ಬಂದು ಪಾಸ್ ಆಗಿ ಹೋದ್ರೆ ಸ್ಕೂಲ್ನಾಗ ಉಳಿತಕ್ಕಂಥ ಮಕ್ಕಳು ಯಾರಿಲ್ಲ. ಆ ಥರ ಸಿಚುವೇಶನ್ಸ್ ಎಲ್ಲ ಬೇರೆ ಕಡೆ ಎಲ್ಲ ಇದೆ. ಅದಕ್ಕೆ ಅದು ಆಗಬಾರ್ದಂದ್ರೆ ನಾವು ಒಳ್ಳೆ ಒಳ್ಳೆ ರಿಸರ್ಚ್ಗಳನ್ನ ಮಾಡಬೇಕು, ಹೊಸ ಹೊಸ ನಾವೀನ್ಯ.
ಪೂರಕವಾದಂಥ ಪ ಏನೋ ಪಾಠ ಬೋಧನೆಯನ್ನು ಮಾಡಬೇಕು. ಆಮೇಲೆ ನಿಮ್ಮದು ಅಲ್ಲಿ ಅದರಲ್ಲಿ ಇಂಟ್ರೆಸ್ಟ್ ಬಂದಾಗ ಏನಾಗ್ತದೆ, ನಮ್ಮ ಒಳ್ಳೆಯ ರಿಸಲ್ಟು ಇರ್ತದೆ, ಆಮೇಲೆ ಗುಣಾತ್ಮಕ ಶಿಕ್ಷಣವೂ ಸಿಗ್ತದೆ ಅಂತ ಹೇಳ್ತಾ, ನೀವೆಲ್ಲ ಸರ್ ಏನು ಎಫರ್ಟ್ ಹಾಕ್ತಾರಲ್ಲ ಅದಕ್ಕಿಂತ ಜಾಸ್ತಿ ನೀವು ಎಫರ್ಟ್ ಹಾಕ್ರಿ. ಯಾವುದನ್ನು ಬರ್ಡನ್ ಅನ್ಕೋಬೇಡ್ರಿ. ಆಟ ಆಡ್ತಾ ಕಲೀರಿ, ಈಸಿಯಾಗಿ ಕಲೀರಿ. ಯಾವಾಗ ಬರ್ಡನ್ ಅನ್ಸಿದ್ರು ಅದು ಆಗ, ಯಾಕಂದ್ರೆ ವಿತ್ ನೀವು ಎಲ್ಲ ಎಲ್ಲ ಆ್ಯಕ್ಟಿವಿಟಿ ನಡೀತಾ ಇರೋದ್ರಿಂದ ನಿಮ್ಗೆ ಯಾವುದೇ ಬರ್ಡನ್ ಆಗಂಗಿಲ್ಲ ಅಂದ್ಕೊಂಡಿನಿ. ಎನ್ ಎಮ್ ಎಮ್ ಎಸ್ ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನಷ್ಟು ಮಕ್ಕಳು ಎಲ್ಲರೂ ಪಾಸ್ ಆಗಲಿ. ಪಾಸ್ ಆಗದೇ ಇದ್ರೂ ನಿಮಗೆ ನಾಲೆಜ್ ಸಿಗ್ತದೆ, ಅದೇನು ತಪ್ಪಾಗಂಗಿಲ್ಲ. ಹ್ಞೂ ನಾ ಪಾಸ್ ಆಗಲಿಲ್ಲ ಅಂತೇಳಿ ನೀವು ನೆಗೆಟಿವ್ ವಿಚಾರ ಮಾಡೋಂಗಿಲ್ಲ, ಹೌದಿಲ್ಲ? ಅದಕ್ಕೆ ಹೇಳ್ತಾರೆ ಏನೋ ಲಾಸ್ಟ್ ಕನ್ಯಾಕುಮಾರಿ ನಿಂತ್ಕೊಂಡು ಭಾರತ ದೇಶ ಇಲ್ಲಿಗೆ ಎಂಡ್ ಆಯ್ತು ಅಂದರೆ ನೆಗೆಟಿವ್ ಥಿಂಕಿಂಗ್ ಅಂತ ಗೊತ್ತಾಯ್ತು. ಭಾರತ ದೇಶ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಅಂದ್ಕೊಂಡ್ರೆ ಅದು ಪಾಸಿಟಿವ್ ಥಿಂಕಿಂಗ್. ಹಂಗೆ ಆ ಥರ ನಿಮಗೆ ನಾವು ಇಷ್ಟೆಲ್ಲ ವರ್ಕ್ ಮಾಡಿದ್ವಿ, ನಮ್ದು ಆಗಲಿಲ್ಲ ಅನ್ನೋ ಆಗಲಿ, ಎಲ್ಲರಿಗೂ ಬೆಸ್ಟ್ ಆಫ್ ಲಕ್ ಹೇಳ್ತೀನಿ ನಾನು. ಬಟ್ ಆಗದೇ ಇದ್ರೂ ನನಗೊಂದು ನಾಲೆಜ್ ಸಿಕ್ತು ಅನ್ನೋದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಮುಂದುವರಿತಾ ಇರ್ಬೇಕು. ಯಾಕಂದ್ರೆ ನೆಕ್ಸ್ಟ್ ಎಲ್ಲ ಹೈಸ್ಕೂಲ್ಗೆ ಹೋಗ್ತೀರಿ, ಆ ದಿಶೆಯಲ್ಲೇ ನೀವೆಲ್ಲ ವರ್ಕ್ ಮಾಡಿರಿ. ಸರ್ ಭಾಳಷ್ಟು ವರ್ಕ್ ಮಾಡೋದಕ್ಕೆ ನಂಗೆ ಭಾಳ ಖುಷಿ ಇದೆ. ನಾ ಇವನ್ ಸರ್ ಹೆಸ್ರನ್ನು, ನಿಮ್ಮ ಸ್ಕೂಲ್ ಹೆಸ್ರನ್ನು ನಾನು ಬೆಂಗಳೂರೊಳಗೆ ಹೇಳಿದ್ದೀನಿ. ಡಿ ಸಿ ಆರ್ ಟಿ ನಮ್ಮ ಪದ್ಮಶ್ರೀ ಅಂತೇಳಿ ಅವರು ಟಿ ನೋಡಲು ಅವರು ಮುಂದೂ ನಾನು ನಿಮ್ಮ ಶಾಲೆ ಬಗ್ಗೆ ಹೇಳಿದ್ದೀನಿ. ಆ್ಯಕ್ಚುಲಿ ನಂಗೆ ಅವಾಗ ಪಾಂಪ್ಲೆಟ್ ಸಿಗಲಿಲ್ಲ, ಸಿಕ್ಕಿದ್ರೆ ನಿಮ್ಮದು ಈ ಶಾಲೆ ಒಳಗೆ ಎಷ್ಟು ಕೆಲಸಗಳು ನಡೀತಾವೆ ಅವೆಲ್ಲವನ್ನ ಅವರಿಗೆ ಕಳಿಸ್ಬೇಕು. ಇದು ಇದು ಮಾಡೋದನ್ನು ಹೇಳಿದ್ದೀನಿ ಸರ್ ನಾನು. ನೀವೇನು ಪ್ರೋಗ್ರಾಮ್ಗಳು ಮಾಡ್ತೀರಿ ಮೇಡಮ್ ಮುಂದೆ ಅಂದಿದ್ದೀನಿ. ಒಂದು ಸಾರಿ ಸರ್ಗೆ ಹೇಳಿದ್ದೀನಿ, ಒಂದು ಸಾರಿ ಸರ್ಗೆ ಅಲ್ಲಿ ಭೇಟಿ ಮಾಡಿಸಿ, ಬರೀ ಇಲ್ಲಷ್ಟೇ ಅಲ್ಲ, ಇವ್ರು ಮಾಡ್ತಕ್ಕಂಥ ಕೆಲಸಗಳು ನಮ್ಮ ರಾಜ್ಯದ ಎಲ್ಲ ಮಕ್ಕಳಿಗೆ ತಲುಪಲಿ ಅನ್ನೋದೇ ನನ್ನದೊಂದು ಆಸೆ ಆಯಿತಾ. ಅದಕ್ಕೆ ನೀವು ಇಲ್ಲೇ ಪ್ರತಿದಿನ ಸರ್ ನೋಡ್ತೀರಂದಮೇಲೆ ಅವರ ಇರೋ ಜ್ಞಾನವನ್ನು ನಿಮ್ಗೆ ನೀಡ್ತಾ ಇದ್ದಾರಲ್ಲ, ಅದರ ಪ್ರತಿಫಲ ನೀವು ಹೊರಗಡೆ ಅದನ್ನು ಏನಾಗಬೇಕು, ಹೊರಗೆ ಬರಬೇಕದು. ಬರಬೇಕಂದ್ರೆ ನೀವು ತೋರಿಸ್ತಕ್ಕಂಥ ಔಟ್ಪುಟ್ ಆ ರೀತಿ ನೀವು ಕೆಲಸ ಮಾಡ್ತಿರಲ್ಲ. ಹ್ಞೂ ಹ್ಞೂ ಯಾಕಂದ್ರೆ ನೀವು ಇಷ್ಟೆಲ್ಲ ವರ್ಕ್ ಮಾಡೋದು ನಿಮ್ಮ ಡಿಸಿಪ್ಲಿನ್ ನೋಡಿದ್ರೆ ನೀವು ಸರ್ ಏನು ಹಾಕ್ಕೊಡ್ತಾರೋ ಅದ್ರದ್ದು ಎಲ್ಲವನ್ನ ಫಾಲೋ ಮಾಡ್ತೀರಿ ಅಂತೇಳಿ ನನಗೆ ಅನಿಸ್ತಾ ಇದೆ. ಯಾಕೆ ಅಂತ ಇಂಥವ್ರು ಇರೋದ್ರಿಂದ ನಮ್ಮ ಶಾಲೆಗಳು ಇನ್ನೂ ಉಳ್ದಾವೆ, ಹೌದಿಲ್ಲ? ಎಷ್ಟೋ ಜನ ನೋಡ್ತೀರಿ, ನಾವೆಲ್ಲ ನೋಡಿದ್ವಿ. ಮುಂಜಾನೆ ಬರೋದು ಅರ್ಧ ಗಂಟೆ ಲೇಟು, ಬಂದಮೇಲೆ ಚಹಾ ಕುಡ್ದೀವಿ ಅದು ಕುಡ್ದೀವಿ ಅಂತ ಟೈಮ್ ವೇಸ್ಟ್ ಮಾಡೋರು ಭಾಳಷ್ಟು ಜನ ಇದ್ದಾರೆ. ಬಟ್ ಆ ಇವ್ರು ಕೆಲಸ ಮಾಡೋದನ್ನು ನೋಡಿ ನನಗೆ ಭಾಳ ಖುಷಿ ಆಗ್ತದೆ. ಖುಷಿಯಾಗಿನೇ ಸರ್ಗೆ ಅದಕ್ಕೆ ನಿನ್ನೆ ಫೋನ್ ಮಾಡಿದ್ದೆ, ಸರ್ ನಾಳೆ ನಿಮ್ಮ ಶಾಲೆಗೆ ಬರ್ಬೇಕಂತ ಮಾಡಿದ್ದೀವಿ ಅಂದೆ. ಇಲ್ಲ ಸರ್ ಬರ್ರಿ ಅಂದ್ರೆ ಅದು ಡೇಟಾ ಇಲ್ಲಿಂದ ಹೋಗಲಿ, ಒಳ್ಳೆ ಡೇಟಾ ಹೋದಾಗ ಅದು ಎಲ್ಲ ಮಕ್ಕಳಿಗೆ ಯೂಸ್ ಆಗ್ತದೆ. ಅಂದಾಗ ನಮ್ಮ ಸರ್ಕಾರಿ ಶಾಲೆಗಳು ಇನ್ನಷ್ಟು ಉಳಿತಾವ, ಬೆಳೀತಾವ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.